ವಂದೇ ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳವರೇ, ಸುದ್ದಿ ಮಾಧ್ಯಮಗಳ ಪ್ರತಿನಿಧಿಗಳವರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಸಮಾರಂಭದ ಪೂರ್ವದಲ್ಲಿ ನೀವೆಲ್ಲ ಭವ್ಯ ದಿವ್ಯವಾಗಿರುವಂತಹ ಅಡ್ಡಪಲ್ಲಕ್ಕಿ ಮಹೋತ್ಸವದ ಮೂಲಕ ಜಗದ್ಗುರುಗಳವರನ್ನ ಪುರಪ್ರವೇಶ ಮಾಡಿಕೊಂಡು ಸ್ವಾಗತ ಮಾಡಿದವರಾಗಿದ್ದೀರಿ. ಬಹುತೇಕ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಸೇರಿರುವಂತಹ ಜನಸ್ತೋಮವನ್ನು ನೋಡಿ ನಾವು ಒಂದು ಕ್ಷಣ ಗಾಬರಿನ ಆದ್ವಿ. ಯಾಕಂದ್ರ ಮೇನ್ ಕಾರ್ಯಕ್ರಮ ನಮ್ದು ಇವತ್ತು ಬಿಜಾಪುರ್ ಮುಗಿಸ್ಕೊಂಡು ಏಣಿಗೆ ಹೋಗಿ ರಾತ್ರಿ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ಈ ಕಾರ್ಯಕ್ರಮದ ನಡು ಒಂದು ತಾಸಿನೊಳಗೆ ನಿಮ್ಮನ್ನೆಲ್ಲ ಮಾಡಿ ಬಿಟ್ಟು ಬಿಡ್ತೀವಿ ಅಂತ ಹೇಳಿ ನಮ್ಮ ಕಡೆಯಿಂದ ಟೈಮ್ ತಗೊಂಡಾರ. ಇಲ್ಲಿ ನೋಡಿದ್ರೆ ಇಷ್ಟು ಜನ ಸೇರ್ಯಾರ. ಇವ್ರ ಕೈಯಿಂದ ಪಾರಾಗಿ ನಾವು ಹೋಗೋದು ಯಾವಾಗ, ಮುಂದಿನ ಕಾರ್ಯಕ್ರಮ ಮುಟ್ಟೋದು ಯಾವಾಗ ಅಂತ ಒಂದು ಕ್ಷಣ ನಾವು ಗಾಬರಿ ಆದ್ವಿ. ಅಷ್ಟು ಅಪಾರವಾದ ಸಂಖ್ಯೆಯಲ್ಲಿ ನೀವೆಲ್ಲ ಜನಸ್ತೋಮ ಸೇರಿದ್ರಿ. ತಾಯಂದಿರ ಕುಂಭಮೇಳ, ಅನೇಕ ಕಲಾವಿದರು, ತಂಡದವರು ಜಯಘೋಷವನ್ನು ಹಾಕ್ತಾ ಇರುವಂತ ಭಕ್ತಸ್ತೋಮ, ಹೂವಿನ ಸುರಿಮಳೆ ಅಂತೂ ಅಲ್ಲಿಂದ ಇಲ್ಲಿ ತನಕ ನಿಂತ ಇಲ್ಲ. ನೀರಿನ ಮಳೆ ಆಕತೆ ಇಲ್ಲ ಗೊತ್ತಿಲ್ಲ, ಹೂವಿನ ಮಳೆ ಮಾತ್ರ ನಿಡೋಣಿ ಒಳಗೆ ಪೂರ್ಣ ಆಗಿಬಿಟ್ಟದ. ನಾವು ಪಲ್ಲಕ್ಕಿ ಒಳಗ ಕುತ್ಕೊಂಡ್ವಿ. ಊರ್ ಹೆಂಗದ ಅಂತ ತಿಳ್ಕೊಂಡು ಮುಂದಕ್ಕೆ ದೃಷ್ಟಿ ಹಾಸಿದ್ರ ನಮ್ ದೃಷ್ಟಿ ಎಲ್ಲಿ ತನಕ ಹರಿತದ ಅಲ್ಲಿ ತನಕ ಜನರು ತಲೆನ ಕಾಣ್ತಿದ್ದು ಹೊರತು ನೆಲನ ಕಾಣ್ಲಿಲ್ಲ ನಾವು.
ಒಮ್ಮೆ ಮಲ್ಲಯ್ಯನ ಗುಡಿಗೆ ಬಂದು ಪಲ್ಲಕ್ಕಿ ಇಳಿದಾಗನ ನೆಲ ಕಾಣಿಸ್ತು. ಅಲ್ಲಿ ತನಕ ಕೊಂಬ, ವಾದ್ಯ, ಜನರ ತಲಿ, ಹೂ ಹಾರಿಸೋ ಕೈಗಳು, ಇದನ್ನ ನೋಡುವಂತಹ ಒಂದು ವ್ಯವಸ್ಥೆ ಇಷ್ಟು ಅದ್ಭುತವಾಗಿ ವೈಭವಪೂರ್ಣವಾಗಿ ನೀವು ಮಾಡಿರುವಂತಹ ಪುರಪ್ರವೇಶದ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ನೋಡಿ ಜಗದ್ಗುರುಗಳವರು ಸಂತೋಷಭರಿತರಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದಿಂದ ಮಂಗಲ ಆಶೀರ್ವಾದವನ್ನ ಅನುಗ್ರಹಿಸೋರಾಗ್ತಾ ಇದ್ದಾರೆ. ಬಹುತೇಕ ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಿದ್ರೆ ನೀವೆಲ್ಲ ಭಕ್ತಿ ತುಂಬಿದ ಹೃದಯದಿಂದ ಮಾಡಿದ ಸಂಘಟನೆಯನ್ನು ಗಮನಿಸಿದರೆ ನಿಡೋಣಿ ಅಲ್ಲ, ಬಬಲೇಶ್ವರ ತಾಲೂಕಿನ ಧಾರ್ಮಿಕ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಕಾರ್ಯಕ್ರಮವನ್ನ ನೀವು ಮಾಡಿದವರಾಗಿದ್ದೀರಿ. ಅಭೂತಪೂರ್ವವಾದ ಅದ್ವಿತೀಯವಾದ ಕಾರ್ಯಕ್ರಮವನ್ನು ನೀವೆಲ್ಲ ಮಾಡಿದವರಾಗಿದ್ದೀರಿ. ನಿಡೋಣಿ ಊರೊಳಗ ಮಲ್ಲಯ್ಯನ ಭಕ್ತರು ಬಹಳ ನಾವು ಗಮನಿಸಿದ್ದೇವೆ. ಯುಗಾದಿ ಬಂತು ಅಂದ್ರ ನಿಡೋಣಿ ಊರೊಳಗಿನ ಅರ್ಧಕ್ಕಿಂತಲೂ ಹೆಚ್ಚು ಜನ shrishail ಕಡೆನೆ ಮುಖ ಮಾಡಿರ್ತಾರೆ. ಬಹಳ ಅಂದ್ರೆ ವಯಸ್ಸಾದವರು, ಸಣ್ಣ ಸಣ್ಣ ಮಕ್ಕಳು ಅಷ್ಟ ಊರಾಗ, ಉಳ್ದವ್ರೆಲ್ಲ ಹೆಚ್ಚು ಕಡಿಮೆ ನಡ್ಯಾಕ ಸಾಧ್ಯ ಆದವ್ರು ನಡ್ಕೋತ, ಮರಗಾಲ ಕಟ್ಕೊಳ್ಳೋರು ಮರಗಾಲ ಕಟ್ಕೊಂಡು, ನಡ್ಯಾಕ ಆಗದೆ ಇದ್ದವ್ರು ಗಾಡಿ ಒಳಗ, ಹಿಂಗ ಯಾರ್ಯಾರಿಗೆ ಹೆಂಗ ಅನುಕೂಲ ಆಗತ್ತ ಹಂಗ ಊರಿನ ಜನ ಎಲ್ಲ ಯುಗಾದಿಯಲ್ಲಿ ಬಂದು ಶ್ರೀಶೈಲದಲ್ಲಿ ಯುಗಾದಿಯ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇರೋದನ್ನ ನಾವು ಪ್ರತಿ ವರ್ಷ ನೋಡ್ತಾ ಬಂದವರಾಗಿದ್ದೇವೆ. ಆದ್ರೆ ಯೋಗ ಪ್ರತಿ ವರ್ಷ ನೀವು ಶ್ರೀಶೈಲಕ್ಕೆ ಬರ್ತಾ ಇದ್ರಿ, ಈ ವರ್ಷ ಶ್ರೀಶೈಲದಿಂದ ನಾವ ಇಲ್ಲಿಗೆ ಬಂದೇವು ನೋಡಿ. ಇದು ಒಂದು ಮಹಾಯೋಗ. ಈಗ ಆ ಯೋಗ ಕೂಡಿ ಬಂದದ. ನಮ್ಮ shrishail ಗೌಡ್ರು ಹೇಳ್ದಂಗ ಈ 70-80ರ ದಶಕದೊಳಗ, 1970-80ರ ದಶಕದೊಳಗ ಹುಬ್ಬಳ್ಳಿಯ ಜಗದ್ಗುರುಗಳನ್ನ ಪುರಪ್ರವೇಶ ಮಾಡ್ಕೊಂಡಿದ್ರಿ. ಈಗ srisaila ಜಗದ್ಗುರುಗಳವರು ಬರುವಂತಹ ಒಂದು ಯೋಗ ಮತ್ತೆ 50-60 ವರ್ಷದ ನಂತರ ಇಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅಂದ್ರೆ ನಿಜಕ್ಕೂ ಇದೊಂದು ಐತಿಹಾಸಿಕ ಕಾರ್ಯಕ್ರಮನೇ ಅಂತ ಹೇಳಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಭಾರತ ದೇಶ ಧರ್ಮ ಪ್ರಧಾನವಾಗಿರುವಂತಹ ದೇಶ. ಈ ದೇಶದಲ್ಲಿ ಯಾವುದೇ ಊರಿಗೆ ಹೋಗ್ರು ನೀವು, ಅದು ನಗರನೇ ಆಗಿರಲಿ, ಗ್ರಾಮೀಣ ಪ್ರದೇಶನೇ ಆಗಿರಲಿ, ಪಟ್ಟಣರೇ ಆಗಿರಲಿ ಅಥವಾ ಹಳ್ಳಿರೇ ಆಗಿರಲಿ, ಯಾವ ಊರೊಳಗಾದ್ರೂ ಕೂಡ ಆ ಊರೊಳಗೆ ಒಂದಿಲ್ಲ ಒಂದು ದೇವಸ್ಥಾನ ಇದ್ದೇ ಇರ್ತದೆ. ದೇವಸ್ಥಾನ ಇಲ್ಲದೆ ಇರುವಂತಹ ಊರನೇ ಈ ದೇಶದೊಳಗಿಲ್ಲ. ದೇವಸ್ಥಾನ ಇಲ್ಲದೆ ಇರೋ ಊರನೇ ಈ ದೇಶದಲ್ಲಿ ಇಲ್ಲ. ಸುಮ್ಮನೆ ಒಂದು ಲೆಕ್ಕಾಚಾರದ ಪ್ರಕಾರ ಅಂಕಿ ಸಂಖ್ಯೆಗಳ ಮೂಲಕ ಹೇಳೋದಾದ್ರೆ ಜಗತ್ತಿನ ಎಲ್ಲ ದೇಶಗಳಲ್ಲಿ ಭಾರತವನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ದೇಶಗಳಲ್ಲಿ ಏನು ದೇವಾಲಯ ಅದಾವಲ್ಲ, ಆ ಎಲ್ಲ ದೇವಾಲಯಗಳನ್ನ ಲೆಕ್ಕ ಮಾಡಿಟ್ರು ಕೇವಲ ಭಾರತ ದೇಶದಲ್ಲಿರುವ ದೇವಾಲಯಗಳನ್ನು ಕೂಡ ಲೆಕ್ಕ ಮಾಡಿದ್ರ ಭಾರತವನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ದೇಶಗಳಲ್ಲಿರುವ ದೇವಾಲಯಗಳಿಗಿಂತ ಕೇವಲ ಭಾರತ ದೇಶದಲ್ಲಿರುವ ದೇವಾಲಯಗಳೇ ಜಾಸ್ತಿ ಆಗ್ತವ ಅನ್ನುವಂಥದ್ದನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಕಾರಣ ಏನು ಅಂದ್ರ, ನಮ್ಮ ಜನ ದೇವ್ರ ಮೇಲೆ ಅಷ್ಟು ಅಪಾರವಾಗಿರುವಂತಹ ಶ್ರದ್ಧೆಯನ್ನ, ಭಕ್ತಿಯನ್ನ, ಗೌರವವನ್ನ ಇಟ್ಕೊಂಡಿರೋ. ಕೆಲವು ಹಳ್ಳಿಗಳಲ್ಲಿ ನಾವು ನೋಡ್ತೀವಿ, ಆ ಊರೊಳಗೆ ಒಂದು ಹೊಸ ಮನೆ ಇರಂಗಿಲ್ಲ, ಗುಡಿ ಮಾತ್ರ ಹೊಸ ಇರ್ತಾವ. ಮನೆಗಳೆಲ್ಲ ಬೀಳ್ಕಾಗಿರ್ತಾವ, ಇಲ್ಲ ಗುಡಿಸಲ್ದಾಗರ ಇರ್ತಾವ, ಹಳೆದರ ಆಗಿರ್ತದ, ದೇವಸ್ಥಾನ ಮಾತ್ರ ಹೊಸವಾಗಿರ್ತದ. ಅಂದ್ರ ನಮ್ ಜನ ನಾವು ಹೆಂಗದೀವಿ ಅಂತ ವಿಚಾರ ಮಾಡಂಗಿಲ್ಲ, ನಾವು ಪೂಜೆ ಮಾಡುವಂತ ದೇವ್ರ ಚಲೋ ಇರಬೇಕು ಅನ್ನುವಂತ ಭಾವನೆ ನಮ್ ಜನರ. ಒಬ್ಬ ಕಡು ಬಡವನನ್ನು ಕೂಡ ಕೂಲಿ ನಾಲಿ ಮಾಡಿ ಉಪಜೀವನ ಸಾಗಿಸ್ತಾ ಇರುವಂತಹ ಮನುಷ್ಯನ ಹತ್ರನು ಹೋಗಿ ನಾವಿಲ್ಲಿ ಗುಡಿ ಕಟ್ಟಕತ್ತೀವಿ, ಗುಡಿ ಸುಧಾರಣೆ ಮಾಡ್ತೀವಿ, ನೀನು ಏನಾರ ಕೊಡ್ಬೇಕು ಅಂತ ಕೇಳಿದಾಗ ಆವತ್ತು ದುಡಿದ ಪಗಾರದೊಳಗೆ ಅವನು ಏನಾರ ಕೊಡ್ತಾನೆ ಹೊರತು ಇಲ್ಲಂತ ಖಾಲಿ ಕಳ್ಸಂಗಿಲ್ಲ, ಇಲ್ಲಂತ ಖಾಲಿ ಕಳ್ಸಂಗಿಲ್ಲ. ಯಾರು ಅಕಸ್ಮಾತ್ ಅವನು ಕೇಳಿದ್ರ, ಅಲ್ಲೋ ನಿನಗ ಇರಾಕ್ ಚಲೋ ಮನಿ ಇಲ್ಲ, ಮತ್ತು ಗುಡಿ ಕಟ್ಟಕ್ ನೀನು 100, 500, 1000 ರೂಪಾಯಿ ಕೊಡಕತ್ತೀಯಲ್ಲ, ನಿನ್ನ ಬಗ್ಗೆ ಏನಾರ ಯೋಚನೆ ಮಾಡಿ ಏನು ಅಂತ ಕೇಳಿದ್ರ ಅವ ಹೇಳ್ತಾನ, ಅದ್ಭುತವಾದ ಮಾತು ಹೇಳ್ತಾನ. ಅವ ಏನಂತಾನ ಗೊತ್ತನ್ರಿ?
ಅಲ್ಲ, ನಮಗ ಇರಾಕ್ ಮನಿ ಚಲೋ ಇಲ್ಲ, ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಇದು ನನಗ್ ಗೊತ್ತದ. ಆದ್ರ ನಮಗ್ ವಿಶ್ವಾಸದ ಏನು ಅಂದ್ರ, ನಾವು ಪೂಜೆ ಮಾಡುವಂತಹ ದೇವರನ್ನ ನಾವು ಚೆನ್ನಾಗಿಟ್ಟಿವಿ ಅಂದ್ರ ಆ ದೇವ್ರು ನಮ್ಮನ್ ಚೆನ್ನಾಗಿಡ್ತಾನ ಅನ್ನುವಂಥ ವಿಶ್ವಾಸ ನಮಗೈತಿ. ಆ ಕಾರಣಕ್ಕಾಗಿ ನಾವು ಕೈ ಎತ್ತಿ ಕೊಡ್ತೀವಿ ಅನ್ನುವಂಥ ಮಾತನ್ನ ಬಹುತೇಕ ಗ್ರಾಮೀಣ ಪ್ರದೇಶದ ಅನೇಕ ಬಡವರ ಮನೆಯಲ್ಲಿ ನಾವು ಹೋದಾಗ ಈ ಸಂದರ್ಭವನ್ನು ಕಾಣ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಡೋಣಿಯನ್ ಹಂಕ ದಯನೀಯ ಪರಿಸ್ಥಿತಿ ಇಲ್ಲ. ನೀವೆಲ್ಲ ಚಲೋ ದ್ರಾಕ್ಷಿ ಬೆಳಿತೀರಿ, ಆರ್ಥಿಕವಾಗಿನೂ ಅನುಕೂಲ ಅದ. ಕೇವಲ ಆರ್ಥಿಕವಾಗಿ ಮಾತ್ರ ನೀವು ಶ್ರೀಮಂತರಿಲ್ಲ, ಭಕ್ತಿಯಲ್ಲೂ ಕೂಡ ನೀವು ಅಪಾರವಾದ ಶ್ರೀಮಂತರಿದ್ದೀರಿ ಅನ್ನೋದಕ್ಕ ಈ ಕಾರ್ಯಕ್ರಮನೇ ಒಂದು ಪ್ರತ್ಯಕ್ಷವಾಗಿರುವಂತ ಸಾಕ್ಷಿ. ಹಿಂಗ ಭಾರತ ದೇಶದ ಎಲ್ಲ ಜನಸ್ತೋಮವನ್ನು ಗಮನಿಸಿದಾಗ ದೇವರ ಬಗ್ಗೆ, ಧರ್ಮದ ಬಗ್ಗೆ, ಗುರುಗಳ ಬಗ್ಗೆ, ಮಠಗಳ ಬಗ್ಗೆ ಅಪಾರವಾಗಿರುವಂತಹ ಶ್ರದ್ಧೆ ಭಕ್ತಿಯನ್ನು ಹೊಂದಿರುವಂತಹದ್ದನ್ನು ನಾವು ನೋಡ್ತೇವೆ. ವಿನೋಬಾ ಭಾವೆ ಅವರು ಒಮ್ಮೆ ವಿದೇಶಕ್ಕೆ ಹೋಗಿದ್ರ. ಇಂಥದ್ದೇ ಒಂದು ದೊಡ್ಡ ಸನ್ಮಾನ. ಭಾವೆ ಅವರಿಗೆ ಸ್ವಲ್ಪ ಪ್ರಭಾವ ಆಗೋ ರೀತಿಯಲ್ಲಿ ಕಾರ್ಯಕ್ರಮವನ್ನ ಸಂಘಟನೆ ಮಾಡ್ಬೇಕಂತ ಹೇಳಿ ಸಮಿತಿಯವರೆಲ್ಲ ಸೇರ್ಕೊಂಡು ಕಾರ್ಯಕ್ರಮದ ಸಂಘಟಕರು ಒಬ್ಬ ಪುಟ್ಟ ಬಾಲಕಿಯಿಂದ ಅವರಿಗೆ ಸನ್ಮಾನ ಮಾಡಿಸ್ಬೇಕು ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ರು. ಈಗ ನೀವು ಹೆಂಗ ಒಬ್ಬ ಬಾಲಕಿಯಿಂದ ನೃತ್ಯ ಮಾಡಿಸಿದ್ರಲ್ಲ, ಆಕೆ ಬಂದ್ ಮೊದಲು ಬಂದು ಹತ್ತು ಹೋದ್ಲು, ಆಮೇಲೆ ಬಂದು ಎಲ್ಲರನ್ನೂ ನಗಿಸಿ ಹೋದ್ಲು, ಬಹಳ ಚೆನ್ನಾಗಿ ನೃತ್ಯವನ್ನು ಮಾಡಿ. ಎಷ್ಟು ಒಳ್ಳೊಳ್ಳೆ ಪ್ರತಿಭೆಗಳು ನಿಮ್ಮ ಊರೊಳಗದಾವ ನೋಡಿ ನಮಗೂ ಬಹಳ ಖುಷಿ ಆಯ್ತು. ಹಿಂಗ ಒಬ್ಬ ಬಾಲಕಿಯಿಂದ ಅವರಿಗೆ ಸನ್ಮಾನ ಮಾಡಿಸಬೇಕು ಅಂತ ವಿನೋಬಾ ಭಾವೆ ಅವರಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ರು. ಕಾರ್ಯಕ್ರಮ ಶುರುವಾಯ್ತು. ಭಾವೆಯವ್ರು ಬಂದು ಕುತ್ಕೊಂಡ್ರು, ನಿರೂಪಣೆ ಮಾಡೋರು ನಿರೂಪಣೆ ಮಾಡ್ತಾ ಇದ್ರು. ಸನ್ಮಾನ ಮಾಡೋ ಕಾಲಕ್ಕ, ಮಾಲಾರ್ಪಣೆ ಮಾಡೋ ಕಾಲಕ್ಕ ವಿನೋಬಾ ಭಾವೆ ಅವರಿಗೆ ಇಂಥ ಬಾಲಕಿಯಿಂದ ಮಾಲಾರ್ಪಣೆ ಅಂತ ಅನೌನ್ಸ್ ಮಾಡಿದ್ರು. ಚಿಕ್ಕ ಬಾಲೆ ದೊಡ್ಡ ಮಾಲೆಯನ್ನ ಹಿಡ್ಕೊಂಡು, ಚಿಕ್ಕದಾದ ಬಾಲೆ ದೊಡ್ಡದಾದ ಮಾಲೆಯನ್ನು ಹಿಡ್ಕೊಂಡು ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಹಿಡ್ಕೋತ ವೇದಿಕೆ ಮೇಲೆ ಬಂದ್ಲು. ವಿನೋಬಾ ಭಾವೆಯವರು ಆ ಬಾಲಕಿ ಬರೋದನ್ನ ನೋಡಿ ಎದ್ದು ನಿಂತ್ಕೊಂಡು ಪೂರ್ಣ ತಲೆಯನ್ನ ಬಾಗಿ ಅವಳು ಹಾಕುವಂತ ಮಾಲೆಯನ್ನ ಸ್ವೀಕಾರ ಮಾಡಿದ್ರು. ಮಾಲೆ ಸುಮ್ಮನೆ ಹಾಕ್ಲಿಲ್ಲ. ಮಾಲೆ ಹಾಕುವಾಗ ಆ ಬಾಲಕಿ ಹೇಳಿದ್ದೇನು ಅಂದ್ರ, ಭಾರತೀಯರಾದ ನಿಮ್ಮನ್ನು ನಾವು ಬಹಳ ಪ್ರೀತಿ ಮಾಡ್ತೀವಿ ಅಂತ ಹೇಳಿ ಮಾಲೆಯನ್ನು ಹಾಕಿ ಹಿಂಗ ಟ್ರೈನಿಂಗ್ ಕೊಟ್ಟಿದ್ರು ಅವರು. ಹೆಂಗ್ ಬರ್ಬೇಕು, ಮಾಲೆ ಹೆಂಗ್ ಹಿಡ್ಕೋಬೇಕು, ಮಾಲೆ ಹಾಕುವಾಗ ಏನ್ ಹೇಳ್ಬೇಕು, ಇದನ್ನೆಲ್ಲ ಟ್ರೈನಿಂಗ್ ಕೊಟ್ಟಿದ್ರು.
ಆ ಬಾಲಕಿ ಹಾಕಿದ ಮಾಲೆಗಿಂತ ಅವಳು ಆಡುವ ಮಾತುಗಳು ಅವರ ಮೇಲೆ ಬಹಳ ಪ್ರಭಾವ ಬೀರ್ದು. ಮಾಲೆ ಹಾಕಿ ತಿರುಗಿ ಇನ್ನೇನು ಹೋಗ್ಬೇಕು ಅಂತಿದ್ಲು, ಅಷ್ಟರೊಳಗನ ವಿನೋಬಾ ಭಾವೆ ಅವರು ಅವಳ ಕೈಯನ್ನು ಹಿಡಿದು ಸಮೀಪಕ್ಕೆ ಕರ್ಕೊಂಡು ಪಕ್ಕಕ್ಕೆ ಕೂಡ್ರಿಸ್ಕೊಂಡು, ಮಾಲೆ ಹಾಕುವ ಏನೋ ಹೇಳ್ದಿಲ್ಲ ಇನ್ನೊಮ್ಮೆ ಹೇಳು ಅಂದ್ರು. ಏನೋ ಹೇಳ್ದಲ್ಲ ಇನ್ನೊಮ್ಮೆ ಹೇಳು ಅಂದಾಗ ಹೆಂಗು ಟ್ರೈನಿಂಗ್ ಕೊಡ್ತಾ ಇದ್ರಲ್ಲ ಆ ಬಾಲಕಿ, ಭಾರತೀಯರಾದ ನಿಮ್ಮನ್ನು ನಾವು ಬಹಳ ಪ್ರೀತಿ ಮಾಡ್ತೀವಿ ಅಂತ ಹೇಳಿ. ತಕ್ಷಣ ವಿನೋಬಾ ಭಾವೆ ಅವರು, ಭಾರತೀಯರಾದ ನಮ್ಮನ್ನು ಯಾಕೆ ಅಷ್ಟು ಪ್ರೀತಿ ಮಾಡ್ತೀರಿ ಅಂತ ಕೇಳ್ಬಿಟ್ರು. ಹಿಂಗ ಕೇಳಿದ್ರ ಉತ್ತರ ಏನ್ ಹೇಳ್ಬೇಕು ಅಂತ ಮುಂದೆ ಟ್ರೈನಿಂಗ್ ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ಹಿಂಗ ಇವ್ರು ಪ್ರಶ್ನೆ ಕೇಳಬಹುದು ಅಂತ ಅವ್ರಿಗೆ ನಿರೀಕ್ಷೆನೇ ಇರ್ಲಿಲ್ಲ. ಮತ್ ನಿರೀಕ್ಷೆ ಇರದೇ ಇದ್ದಾಗ ಪ್ರಶ್ನೆ ಮುಂದಿನ ಉತ್ತರ ತಯಾರು ಮಾಡೋ ಪ್ರಶ್ನೆನೇ ಇರ್ಲಿಲ್ಲ. ಅವಾಗ ಇಡೀ ಸಭೆ ಎಲ್ಲ ತಬ್ಬಿಬ್ಬಾಯ್ತು. ಇವ್ರು ಹಿಂಗ್ ಕೇಳಿದ್ರು, ಹುಡುಗಿ ಏನ್ ಉತ್ತರ ಹೇಳ್ತತ್ತೋ ಏನೋ, ಇಲ್ಲಿ ತನಕ ಎಲ್ಲ ಚಲೋ ಆಗೈತಿ, ಏನಾರು ಹೇಳ್ಬಿಟ್ರೆ ಹೆಂಗ ಅಂತ ತಿಳ್ಕೊಂಡು ಗಾಬರಿ ಆದ. ಎಲ್ಲರೂ ಗಾಬರಿ ಆಗಿ ಎದೆಗುಂದಿದಾಗ ಆ ಬಾಲಕಿ ಮಾತ್ರ ಕಿಂಚಿತ್ತೂ ಕೂಡ ಎದೆಗುಂದದೆ ಅಷ್ಟೇ ಧೈರ್ಯದಿಂದ ಮುಖದೊಳಗೆ ಮಂದಹಾಸವನ್ನ ಇಟ್ಕೊಂಡು ಹೇಳಿದ ಮಾತೇನು ಅಂದ್ರ, ಭಾರತೀಯರಾದ ನೀವು ಧರ್ಮವನ್ನ ಮತ್ತು ದೇವರನ್ನು ಬಹಳ ಪ್ರೀತಿ ಮಾಡ್ತೀರಿ, ಅದಕ್ಕೆ ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಅಂತ ಹೇಳಿದ್ಲು. ಅಂದ್ರೆ ವಿದೇಶದಲ್ಲಿರುವಂತಹ ಒಬ್ಬ ಚಿಕ್ಕ ಬಾಲಕಿಗೂ ಕೂಡ ಗೊತ್ತಿರುವಂತಹ ಸಂಗತಿ ಏನು ಅಂದ್ರ, ಭಾರತ ದೇಶದ ಜೀವಾಳ ಯಾವುದು ಅಂದ್ರೆ ಧರ್ಮ, ಭಾರತ ದೇಶದ ತಾಯಿ ಬೇರು ಯಾವುದು ಅಂದ್ರೆ ದೇವರು, ಭಾರತದ ಪ್ರಾಣ ಅಂದ್ರೆ ಸಂಸ್ಕೃತಿ ಅನ್ನುವಂಥ ಮಾತು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಬಹುತೇಕ ಅಂತಹ ಸಂಸ್ಕೃತಿಯ ಒಂದು ಸಾಕಾರ ರೂಪವೇ ಇಲ್ಲಿಯ ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನ ಅನ್ನುವಂತಹದ್ದನ್ನ ನಾವಿಲ್ಲಿ ಹೇಳಿ ಬಯಸ್ತೀವಿ. ಒಂದು ದೇವಸ್ಥಾನ ಯಾವಾಗ ಪೂರ್ಣ ಆಗ್ತದೆ ಗೊತ್ತ ನಿಮ್ಗೆ? ಗುಡಿ ಕಟ್ಟಿದ ಕೂಡಲೇ ದೇವಸ್ಥಾನ ಪೂರ ಆಗಂಗಿಲ್ಲ. ಒಳಗೆ ತಂದು ಮೂರ್ತಿ ಇಟ್ಟ ಮೇಲೂ ದೇವಸ್ಥಾನ ಪೂರ ಆಗಂಗಿಲ್ಲ. ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೂ ಪೂರ್ಣ ಆಗಂಗಿಲ್ಲ. ಯಾವಾಗ ಪೂರ್ಣ ಆಗ್ತದೆ ಅಂದ್ರ, ಯಾವ ದಿವಸ ನೀವು ಶಿಖರವನ್ನ ಕಟ್ಟಿ ಶಿಖರದ ಮೇಲೆ ಕಳಸ ಇಡ್ತೀರೋ ಆವತ್ತಿಗೆ ದೇವಸ್ಥಾನ ಪೂರ್ಣ ಆದಂಗ, ಪೂರ್ಣ ಆಯ್ತು. ಆ ಲೆಕ್ಕಾಚಾರದ ಪ್ರಕಾರ ನಿಮ್ಮ ಬಸವೇಶ್ವರ ಮಲ್ಲಿಕಾರ್ಜುನ ದೇವಸ್ಥಾನ ಇವತ್ತು ಅದು ಪೂರ್ಣ ಆಯ್ತು, ಪೂರ್ಣ ಆಯ್ತು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕು. ಕಳಸ ಇಟ್ಟ ಮೇಲೆ ಇನ್ನೇನ್ ಮಾಡಕ್ ಬರ್ತದೆ? ಇನ್ನೇನು ಎಡ ಮಾಡಕ್ ಬರಂಗಿಲ್ಲ, ಅಲ್ಲಿಗೆ ಮುಗೀತು ಅಂತ, ಅಲ್ಲಿಗೆ ಮುಗೀತು ಅಂತ. ಅದಕ್ಕ ನಿಮ್ಮಲ್ಲಿ ಕನ್ನಡದೊಳಗೆ ಒಂದು ಗಾದೆ ಮಾತೈತ್ ನೋಡ್ರಿ, ಏನು? ಅಪ್ಪ ಗುಡಿ ಕಟ್ಟಿದ್ರ ಮಗ ಕಳಸ ಇಡವದಾನಂತ, ಅಂದ್ರೆ ಅವನಕ್ಕಿಂತ ಮ್ಯಾಲ್ ನಾವದಾನ ಅನ್ನೋದನ್ನ ಹೇಳೋ ಕಾಲಕ್ಕ ಈ ರೀತಿ ಹೇಳ್ತಾರೆ. ಕಳಸ ಇಟ್ಟ ಮೇಲೆ ಅಲ್ಲಿ ಮುಂದ ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ, ಅಲ್ಲಿಗೆ ದೇವಸ್ಥಾನ ಮುಗೀತು ಅಂತ ಅರ್ಥ. ಹಂಗಾದ್ರ ಕಳಸಗಳು ಏನ್ ಕೆಲಸ ಮಾಡ್ತಾವ? ಕಳಸಗಳನ್ನು ಯಾಕೆ ಇಡಬೇಕು ಶಿಖರದ ಮೇಲೆ? ಆ ಕಳಸಗಳಿಂದ ಭಕ್ತರಿಗೆ ಆಗುವ ಪರಿಣಾಮ ಮತ್ತು ಪ್ರಭಾವ ಏನು? ಇದನ್ನು ಸ್ವಲ್ಪ ನಾವು ತಿಳ್ಕೊಳ್ಬೇಕು. ಕಳಸನೂ ಕೂಡ ಅವು ಒಂದ್ ರೀತಿಯಾದ ದೇವರು ಅಂತ ಕರೆಸಿಕೊಳ್ತಾರೆ. ಕಳಸ ಎದರಿಂದ ಮಾಡ್ತಾರ? ಎದರಿಂದ ಮಾಡ್ತಾರೆ? ಎದರಿಂದ ಮಾಡ್ಯಾರ ನೀವು?
Ramesh Nidoni.
ಪಂಚಲೋಹದಿಂದ ಎಲ್ಲ ಕಡೆಗೂ ಬಹುತೇಕ ಪಂಚಲೋಹದಿಂದ ಮಾಡ್ತಾರೆ. ಕೆಲವು ಕಡೆಗೆ ಕೇವಲ ಹಿತ್ತಾಳೆಯಿಂದ, ತಾಮ್ರದಿಂದ, ಕೆಲವರು ಬೆಳ್ಳಿಯಿಂದ, ಕೆಲವರು ಬಂಗಾರದಿಂದಲೂ ಕೂಡ ಕಳಸವನ್ನು ಮಾಡ್ತಾರೆ. ಶ್ರೀಶೈಲದ ಮಲ್ಲಯ್ಯನ ಶಿಖರದ ಕಳಸ ಬಂಗಾರದ ಕಳಸ. ಕೆಲವು ದೇವಸ್ಥಾನದಲ್ಲಿ ಹಂಗ ಬಂಗಾರದ ಕಳಸನು ಮಾಡ್ತಿರ್ತಾರೆ. ಅಂತೂ ಅದು ಬಂಗಾರರ ಇರಲಿ, ಬೆಳ್ಳರ ಇರಲಿ, ಕಂಚರ ಇರಲಿ, ತಾಮ್ರರ ಇರಲಿ, ಹಿತ್ತಾಳೆರ ಇರಲಿ, ಪಂಚಲೋಹದರ ಇರಲಿ, ಯಾವುದಿದ್ರೂ ಕೂಡ ಲೋಹಗಳಿಂದಲೇ ಕಳಸವನ್ನು ಮಾಡುವಂತ ಪದ್ಧತಿ. ಲೋಹಗಳಿಂದನ ಕಳಸ ಯಾಕೆ ಮಾಡ್ತಾರೆ ಅಂದ್ರ, ಲೋಹಗಳು ಶೀಘ್ರವಾಹಕಗಳು ಅಂತ ಕರೆಸಿಕೊಳ್ತಾವ ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಶೀಘ್ರವಾಹಕಗಳು. ನೀವು ಯಾವುದೇ ಒಂದು ಶಕ್ತಿಯನ್ನ ಅದರ ಒಂದು ಬದಿಗೆ ತಂದು ಸ್ಪರ್ಶ ಮಾಡಿಸಿದ್ರಿ ಅಂದ್ರ ತಕ್ಷಣ ಅದು ಇನ್ನೊಂದು ಬದಿಗೆ ಆ ಶಕ್ತಿಯನ್ನು ಟ್ರಾನ್ಸ್ಫರ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ. ಅದಕ್ಕನೇ ಕರೆಂಟ್ಗೆ ಏನ್ ಮಾಡ್ತಾರ, ಇನ್ನೂ ಒಂದು ಊರಿಂದ ಇನ್ನೊಂದು ಊರಿಗೆ ಕರೆಂಟ್ ತಗೊಂಡ್ ಬರ್ಬೇಕು ಅಂದ್ರ ಅಲ್ಲಿಂದ ಲೋಹದ ತಾರನ್ನು ಎಳ್ಕೊಂಡ್ ಬಂದು, ಕೆಬ್ಬಣದೋ ಅಲ್ಯೂಮಿನಿಯಂದೋ ಯಾವುದೋ ಒಂದು ಲೋಹದ ತಾರನ್ನು ಎಳ್ಕೊಂಡ್ ಬಂದು ನಿಮ್ಮ ಊರಿಗೆ ತಗೊಂಡ್ ಬಂದು ಕನೆಕ್ಷನ್ ಕೊಡ್ತಾರೆ. ಆ ವಿದ್ಯುತ್ ಶಕ್ತಿಯನ್ನ ಆ ತಂತಿಯ ಒಂದು ದಂಡೆಗೆ ಮುಟ್ಸೋದಷ್ಟೇ ತಡ, ಈ ದಂಡಿಗೆ ಬಂದದು ತನ್ನ ಕೆಲಸ ಶುರು ಮಾಡಿಬಿಡ್ತದೆ. ಅಷ್ಟು ಶೀಘ್ರವಾಗಿ ಶಕ್ತಿಯನ್ನ ಅದು ಇನ್ನೊಂದು ಕಡೆಗೆ ಕಳಿಸುವಂತ ಸಾಮರ್ಥ್ಯವನ್ನ ಹೊಂದಿರ್ತದೆ. ಈ ಕಳಸಗಳನ್ನ ಪಂಚಲೋಹದಿಂದ ಯಾಕೆ ಮಾಡಬೇಕು ಅಂದ್ರ, ಭಕ್ತರ ಭಕ್ತಿಯನ್ನ ಪರಮಾತ್ಮನ ತನಕ, ಪರಮಾತ್ಮನ ಕೃಪಾಶಕ್ತಿಯನ್ನ ಭಕ್ತರ ತನಕ ತಕ್ಷಣವೇ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಪಂಚಲೋಹದ ಕಳಸವನ್ನು ಮಾಡುವಂತ ಪದ್ಧತಿ, ಪಂಚಲೋಹದಿಂದ ಮಾಡುವಂತ ಪದ್ಧತಿ. ಭಕ್ತ ಮತ್ತು ಭಗವಂತನ ಮಧ್ಯವರ್ತಿಯಾಗಿ ಈ ಕಳಸಗಳು ಕೆಲಸ ಮಾಡ್ತಿರ್ತಾವ, ಕಳಸಗಳು ಕೆಲಸ ಮಾಡ್ತಿರ್ತಾವ. ನಿಮಗೊಂದು ಆಧುನಿಕವಾದ ಮತ್ತೊಂದು ಉದಾಹರಣೆಯನ್ನ ಹೇಳಿದ್ರೆ ಗೊತ್ತಾಗ್ತದ. ನಿಮ್ಮ ಹತ್ರ ಮೊಬೈಲ್ ಅದಾವ?
ಯಾರ ಹತ್ರ ಇರ್ಲಿ, ಎಲ್ಲರ ಹತ್ರನೂ ಮೊಬೈಲ್ ಇದ್ದೇ ಇದಾವ. ನಿಮ್ ಹತ್ರ ಇರೋ ಮೊಬೈಲ್ ಸರಿಯಾಗಿ ಕೆಲಸ ಮಾಡ್ಬೇಕಾದ್ರೆ ಏನಿರಬೇಕು? ಟವರ್ ಇರ್ಬೇಕು. ಟವರ್ ಇರ್ಲಿಲ್ಲ ಅಂದ್ರೆ ಕೆಲಸ ಮಾಡಂಗಿಲ್ಲ. ಸಮೀಪದಲ್ಲಿ ಟವರ್ ಇರಬೇಕು, ನಿಮ್ ಮೊಬೈಲ್ ನೆಟ್ವರ್ಕ್ ಅದು ಬರ್ತಾ ಇರಬೇಕು. ಟವರ್ ಏನ್ ಕೆಲಸ ಮಾಡ್ತದ ಅಂತ ಕೇಳಿದ್ರ, ನಿಮ್ ಹತ್ರ ಮೊಬೈಲು, ನೀವ್ ಯಾರಿಗೋ ಒಂದು ಕರೆ ಮಾಡಿದ್ರಿ, ನಿಮ್ಮ ಕರೆ ಮೊದಲು ನಿಮ್ ಸಮೀಪದಲ್ಲಿರೋ ಟವರ್ಗೆ ಹೋಗ್ತದ. ಆ ಟವರ್ ಏನ್ ಮಾಡ್ತದ ಅಂದ್ರೆ ಮ್ಯಾಲ ಸೆಟಲೈಟ್ ಕಳಿಸ್ಕೊಡ್ತದ ನಿಮ್ ಕರೆಯನ್ನ. ಆ ಸೆಟಲೈಟ್ ನೀವ್ ಯಾರಿಗೆ ಕರೆ ಮಾಡಿರ್ತೀರಲ್ಲ, ಅವರು ಯಾವ ಟವರ್ನ ಪರಿಧಿಯೊಳಗಿರ್ತಾರೋ ಅಲ್ಲಿ ಕಳಿಸ್ಕೊಡ್ತದ. ಆಮೇಲೆ ಆ ಟವರು ಅವ್ರ ಮೊಬೈಲ್ ಕನೆಕ್ಷನ್ ಮಾಡ್ತದ. ನಮ್ಗೆ ಹೇಳಕ್ ಇಷ್ಟೊತ್ತಾತು, ಇದೆಲ್ಲ ಒಂದ್ ಸೆಕೆಂಡ್ದೊಳಗೆ ಆಗಿ ಹೋಗ್ಬಿಡ್ತೈತಿ. ನೀವು ಹಲೋ ಅನ್ನೋದ್ರಾಗ ಅಲ್ಲಿ ಹೋಗ್ಬಿಟ್ಟಿರ್ತದೆ. ಅಂದ್ರೆ ಒಟ್ಟಾರೆ ಹೇಳೋದಕ್ಕೆ ಕಾರಣ ಏನು ಅಂದ್ರ, ಮೇಲಿರುವಂತಹ ಸೆಟಲೈಟು, ಕೆಳಗೆ ಇರುವಂತಹ ಮೊಬೈಲು, ಇವು ಎರಡರ ಮಧ್ಯದಲ್ಲಿ ಟವರ್ಗಳು ಕೆಲಸ ಮಾಡ್ತಾ ಇರ್ತವೆ. ನಿಮಗೆ ಯಾರ್ದಾದ್ರೂ ಕರೆ ಬಂತು ಅಂದ್ರೆ ತಂದು ಕೊಡ್ತದ. ನೀವು ಯಾರಿಗಾದ್ರೂ ಕರೆ ಮಾಡಿದ್ರಿ ಅಂದ್ರೆ ಒಯ್ದದನ್ನ ಮುಟ್ಟಿಸೋ ಕೆಲಸವನ್ನ ಟವರ್ಗಳು ಮಧ್ಯವರ್ತಿಯಾಗಿ ಮಾಡ್ತಾ ಇರ್ತವ. ಹಂಗ ಮೇಲೆ ಸೆಟಲೈಟ್ಗಳ ರೂಪದಲ್ಲಿ ಭಗವತ್ ಶಕ್ತಿ, ಕಾಸ್ಮಿಕ್ ಎನರ್ಜಿ ಮ್ಯಾಲಿರ್ತದ. ಮೊಬೈಲ್ಗಳ ರೂಪದಲ್ಲಿ ನಾವಿರ್ತೀವಿ. ನಮ್ಮ ಭಕ್ತಿಯನ್ನ ಆ ಕಾಸ್ಮಿಕ್ ಎನರ್ಜಿಗೆ, ದೈವಿ ಶಕ್ತಿಗೆ ಒಯ್ದು ಮುಟ್ಟಿಸುವಂತಹ ಕೆಲಸವನ್ನ, ನಮ್ಮ ಭಕ್ತಿಯನ್ನ ಸ್ವೀಕಾರ ಮಾಡಿರುವಂತಹ ಆ ದೈವಿ ಶಕ್ತಿ ನಮ್ಮ ಮೇಲೆ ಏನಾದರೂ ವಿಶೇಷ ಕೃಪೆಯನ್ನು ಮಾಡಿತು ಅಂದ್ರ ಆ ಕೃಪಾ ಶಕ್ತಿಯನ್ನ ನಮ್ಮವರೆಗೂ ತಂದು ಮುಟ್ಟಿಸುವಂತಹ ಕಾರ್ಯವನ್ನ ಯಾವ ಮಾಡ್ತಾವು ಅಂತ ಕೇಳಿದ್ರ, ದೇವಸ್ಥಾನಗಳ ಶಿಖರದ ಮೇಲಿರುವ ಕಳಸಗಳು ಮಾಡ್ತವೆ, ಕಳಸಗಳು ಮಾಡ್ತವೆ. ಅದಕ್ಕಾಗಿ ಈ ಕಳಸಗಳ ಮಹತ್ವ ಬಹಳ ಪ್ರಮುಖವಾಗಿರುವಂತಹದ್ದು. ನೀವು ಮೊಬೈಲ್ ತಗೊಂಡು ಟವರ್ದಿಂದ ದೂರ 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 ಹೋದಂಗ ನೆಟ್ವರ್ಕ್ ನಿಮ್ದು ಕಡಿಮೆ ಆಕೋತ ಹೋಗ್ತದ, ವೀಕ್ ಆಕೋತ ಹೋಗ್ತದ. ಟವರ್ದ ಸಮೀಪ ಬಂದಂಗ ಬಂದಂಗ ನೆಟ್ವರ್ಕ್ ಜಾಸ್ತಿ ಆಕೋತ ಹೋಗ್ತದ. ನೀವು ಮನೆಯೊಳಗೆ ಏನಾದ್ರೂ ಜಗಳಾಡಿ ಮನಿ ಸಂಸಾರ ಎಷ್ಟಿದ್ರು ಇದಪ್ಪ ಹಣೆ ಬರ ಅಂತ ಹೇಳಿ ಹೊರಗೆ ಬಂದು ದೇವಸ್ಥಾನಕ್ಕೆ ಸಮೀಪಕ್ಕೆ ಸಮೀಪಕ್ಕೆ ಬಂದಂಗ ಬಂದಂಗ ನಿಮ್ಮ ಮನಸ್ಸು ಶಾಂತ ಆಕೋತ ಹೋಗ್ತದೆ. ಯಾಕ?
ನಿಮ್ ನೆಟ್ವರ್ಕ್ ಜಾಸ್ತಿ ಹಾಕೋತ ಬರ್ತದ. ನೀವು ಸಂಸಾರದ ಸಮೀಪ ಹೋದಂಗ ಹೋದಂಗ ದುಃಖ, ದೇವರ ಸಮೀಪ ಬಂದಂಗ ಬಂದಂಗ ಪರಮ ಶಾಂತಿ ಅನ್ನೋದು ನಿಮಗೆ ಲಭಿಸ್ಲಿಕ್ಕೆ ಶುರುವಾಗ್ತದ. ಇಷ್ಟಕ್ಕೆಲ್ಲ ಕಾರಣ ಯಾವುದು ಅಂತ ಕೇಳಿದ್ರೆ ಅದು ದೇವಸ್ಥಾನಗಳ ಮೇಲಿರುವಂತಹ ಕಳಸ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸ್ತಾ, ಕಳಸಕ್ಕೆ ಬಹಳ ಪ್ರಸಿದ್ಧವಾಗಿರುವಂತಹ ಕ್ಷೇತ್ರ ಯಾವುದು ಅಂದ್ರೆ ಶ್ರೀಶೈಲ. ಶ್ರೀಶೈಲ ಶಿಖರೇ ದೃಷ್ಟೇ ಪುನರ್ಜನ್ಮ ನ ವಿದ್ಯತೆ. ಶ್ರೀಶೈಲಕ್ಕೆ ನೀವೆಲ್ಲ ಬಹಳ ಜನ ಬರ್ತಿರಲ್ಲ, ಅಲ್ಲಿ ಬಂದು ಮಲ್ಲಯ್ಯನ ಮುಟ್ಟು ದರ್ಶನ ಮಾಡ್ಕೋಬೇಕಂತ ಅನ್ನೋದೊಂದು ದೊಡ್ಡ ಬೇಡಿಕೆ ಈ ಭಾಗದ್ದು. ಮಲ್ಲಯ್ಯನ ಮುಟ್ಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ. ಜಗಳಾಡ್ತಾರ, ಹೊಡೆದಾಡ್ತಾರ, ಬಡದಾಡ್ತಾರ, ಏನ್ ಬೇಕಾದ ಕರೆ ಮಲ್ಲಯ್ಯನ ಮುಟ್ಟೆ ಬರುದಂತ. ಆದ್ರ ಖರೆ ಖರೆ ಹೇಳ್ಬೇಕು ಅಂದ್ರ ಮಲ್ಲಯ್ಯನನ್ನು ಮುಟ್ಟಬೇಕಾದದ್ದು ನಿಮ್ ಕೈ ಅಲ್ಲ, ಮಲ್ಲಯ್ಯನನ್ನು ಮುಟ್ಟಬೇಕಾಗಿರೋದು ನಿಮ್ ಮನಸ್ಸು ಮುಟ್ಟಿ ಬರ್ಬೇಕಷ್ಟ ಹೋಗಿ. ನೀವು ಕೈಯಿಂದ ಮಲ್ಲಯ್ಯನ ಮುಟ್ಟುವಾಗ ಮನಸ್ಸು ಮನೆ ಕಡೆ ಇತ್ತು ಅಂದ್ರೆ ನೀವು ಮುಟ್ಟಿ ಮುಟ್ಲಾರ್ದಂಗ. ಆದ್ರ ನಿಮ್ ಕೈ ಹೋಗಿ ಮಲ್ಲಯ್ಯನ ಮುಟ್ಲಿಕ್ಕೆ ಆಗದೆ ಇದ್ರು ಪರವಾಗಿಲ್ಲ, ದೂರ ನಿಂತ್ಕೊಂಡು ಕೈ ಮುಗಿದಾಗ ಮನಸ್ಸು ಮಲ್ಲಯ್ಯನ ಮುಟ್ತು ಅಂದ್ರೆ ಖರೆ ಮಲ್ಲಯ್ಯನ ಮುಟ್ಟಿ ಬಂದಂಗ. ಅದಕ್ಕೆ ಮನಸ್ಸು ಮುಟ್ಟೋದು ಬಹಳ ಮುಖ್ಯವಾಗಿರುವಂತಹದ್ದು. ಆ ಭಾವನೆಯನ್ನು ಇಟ್ಕೊಂಡು ನೀವೆಲ್ಲ ಶ್ರೀಶೈಲಕ್ಕೆ ಬರ್ತಿರಲ್ಲ, ಅಲ್ಲಿ ಮಲ್ಲಯ್ಯನ ಮುಟ್ಬೇಕಂತೂ ಇರಂಗಿಲ್ಲ, ಪೂಜೆ ಮಾಡ್ಬೇಕಂತೂ ಇರಂಗಿಲ್ಲ. ಇವ್ ಮಾಡ್ಬೇಕು, ಅವಕಾಶ ಸಿಕ್ಕಾಗ ಮಾಡ್ಬೇಕು. ಒಂದ್ ವೇಳೆ ಅದು ಯಾವುದು ಸಾಧ್ಯ ಆಗ್ಲಿಲ್ಲ ಅಂದ್ರ ಕೊನೆಗೆ ದೂರ ನಿಂತ್ಕೊಂಡು ಮಲ್ಲಯ್ಯನ ದೇವಸ್ಥಾನದ ಮೇಲಿರುವ ಶಿಖರದ ಮೇಲಿರೋ ಕಳಸ ನೋಡಿ ಕೈ ಮುಗಿದು ಬಂದ್ರೂ ಸಾಕು, ಇದೇ ಜನ್ಮದೊಳಗೆ ಮೋಕ್ಷ ಆಗ್ತದ, ಮತ್ತೊಂದು ಹುಟ್ಟು ಅನ್ನುವಂಥದ್ದು ನಿಮಗಿಲ್ಲ ಅನ್ನುವಂಥ ಮಾತನ್ನ ವೇದವ್ಯಾಸರು ಶ್ರೀಶೈಲ ಖಂಡದಲ್ಲಿ ಬರ್ಕೊಂಡು ಬಂದ. ಹಿಂಗ ಕಳಸದ ದರ್ಶನದ ಮಾತ್ರದಿಂದ ಮೋಕ್ಷವನ್ನು ಕೊಡುವಂತ ಕ್ಷೇತ್ರ ಯಾವುದು ಅಂದ್ರೆ ಅದು ಶ್ರೀಶೈಲ. ಶ್ರೀಶೈಲ ಬಹುತೇಕ ಅಂತಹ ಶ್ರೀಶೈಲ ಕ್ಷೇತ್ರದ ಜಗದ್ಗುರುಗಳನ್ನು ಬರಮಾಡಿಕೊಂಡು ಅವರು ತಲೆ ಮೇಲೆ ಕಿರೀಟವನ್ನು ಇಟ್ಕೊಂಡು ಉತ್ಸವದ ಮೂಲಕ ನಮ್ಮ ಊರಿಗೆ ಬಂದು ನಮ್ಮ ದೇವಸ್ಥಾನಕ್ಕನ ಕಿರೀಟಪ್ರಾಯವಾಗಿರುವಂತಹ ಕಳಸಾರೋಹಣವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಏನು ದೃಢವಾದ ಸಂಕಲ್ಪ ಇತ್ತು, ಆ ಸಂಕಲ್ಪ ಇವತ್ತು ಪೂರ್ಣಗೊಂಡಿದೆ ಅನ್ನುವಂತಹ ವಿಚಾರವನ್ನ ಇಲ್ಲಿ ವ್ಯಕ್ತ ಮಾಡ್ತಾ, ನಿಮ್ಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಅಂದ್ರೆ ವಿಜಾಪುರದ ಭಾಗದಲ್ಲಿ ಲಕ್ಷ ಲಕ್ಷ ಜನ ಶ್ರೀಶೈಲಕ್ಕೆ ಬರುವಂತಹದ್ದು. ಶ್ರೀಶೈಲಕ್ಕೆ ಬರುವ ಯುಗಾದಿಯ ಭಕ್ತರ ಸಂಖ್ಯೆಯಲ್ಲಿ ಸಿಂಹಪಾಲು ಯಾರ್ದಾದ್ರೂ ಇತ್ತು ಅಂದ್ರೆ ಅದು ವಿಜಾಪುರ ಜಿಲ್ಲೆಯವರು.
ಅರ್ಧ ಜನ ಎಲ್ಲ ಜಿಲ್ಲೆಯವರು ಸೇರ್ಕೊಂಡಿದ್ರ ಇನ್ನು ಅರ್ಧ ಕೇವಲ ಬಿಜಾಪುರ ಜಿಲ್ಲೆದವರ ಇರ್ತಾರೆ. ಅದಕ್ಕೆ ಬಂದವರಿಗೆಲ್ಲ ಅನುಕೂಲ ಆಗ್ಬೇಕು ಅಂತ ಹೇಳಿ ಶ್ರೀಶೈಲದಲ್ಲಿ ಸುಮಾರು ಒಂದು 370 ರೂಮ್ಗಳನ್ನ ಹೊಂದಿರುವಂತಹ ಒಂದು ದೊಡ್ಡ ಯಾತ್ರೆ ನಿವಾಸವನ್ನ ಕಟ್ಟುವಂತಹ ಯೋಜನೆಯನ್ನ ಜಗದ್ಗುರುಗಳವರು ಹಾಕೊಂಡಿದ್ದಾರೆ. ಅದೆಲ್ಲ ಭಕ್ತರ ಸಲುವಾಗಿ. ಜೊತೆಗೆ ನೀವೆಲ್ಲ ಯುಗಾದಿಯಲ್ಲಿ ಕಂಬಿ ತಗೊಂಡ್ ಬರ್ತೀರಿ. ಆ ಕಂಬಿಯನ್ನ ಇಡಾಕು ಸಹಿತ ಜಾಗ ಇರಂಗಿಲ್ಲ. ಇತ್ತೀಚೆಗೆ ಡೆವಲಪ್ಮೆಂಟ್ ಆದಂಗ ಆದಂಗ ನೀವು ಈ ವರ್ಷ ಇಟ್ಕೊಂಡಿರ್ತೀರಿ, ಮುಂದಿನ ವರ್ಷ ಬರೋದಕ್ಕ ಅಲ್ಲಿ ರೋಡರೇ ಆಗಿರ್ತತಿ, ಬಿಲ್ಡಿಂಗರೇ ಆಗಿರ್ತದ, ಮತ್ತೇನಾರೇ ಆಗಿರ್ತದ, ಎಲ್ಲಿ ಕಂಬಿ ಇಡೋದಪ್ಪ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ ಈ ಭಾಗದ ಭಕ್ತರನ್ನ ಕಾಡ್ತಾ ಇರ್ತದ. ಅದಕ್ಕ ಆ ಒಂದು ಸಮಸ್ಯೆ ಮುಂದೆ ಎಂದೂ ಕೂಡ ತಲೆದೋರಬಾರದು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಒಂದು 500 ಕಂಬಿಗಳನ್ನು ಒಂದೇ ಕಡೆಗೆ ಇಡುವಕ್ಕೆ ಅನುಕೂಲ ಆಗುವಂತ ಒಂದು ದೊಡ್ಡ ಕಂಬಿ ಮಂಟಪವನ್ನು ಕಟ್ಟುವಂತಹ ಯೋಜನೆಯನ್ನು ಕೂಡ ಜಗದ್ಗುರುಗಳವರು ಹಾಕಿಕೊಂಡು ಈಗಾಗಲೇ ಯುಗಾದಿಯ ಸಂದರ್ಭದಲ್ಲಿ ಅದಕ್ಕೆ ಚಾಲನೆಯನ್ನು ಕೂಡ ಕೊಟ್ಟಾಗಿದೆ. ಆ ಕಂಬಿ ಮಂಟಪ ಮತ್ತು ಬರುವ ಭಕ್ತರಿಗೆ ಅನುಕೂಲಕ್ಕಾಗಿ ನಿರ್ಮಾಣ ಮಾಡ್ತಾ ಇರುವಂತಹ ಯಾತ್ರೆ ನಿವಾಸಕ್ಕ ನಿಡೋಣಿಯ ಭಕ್ತರು ಕೂಡ ಕೈ ಜೋಡಿಸಬೇಕು. ನಿಮ್ಮ ಕಂಬಿನೂ ಕೂಡ ಆ ಕಂಬಿ ಮಂಟಪದೊಳಗ ಬಂದ ಉಳಿಯೋದಕ್ಕ ಅನುಕೂಲ ಆಗುವ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡ್ಲಾಗ್ತದ ಅನ್ನುವಂತಹದ್ದನ್ನ ನಿಮಗೆಲ್ಲ ಸೂಚ್ಯವಾಗಿ ತಿಳಿಯಪಡಿಸಿ ಪಾಲ್ಗೊಂಡಿರುವಂತಹ ಎಲ್ಲ ಸದ್ಭಕ್ತರಿಗೆ ಇವತ್ತು ಬಹಳಷ್ಟು ಜನ ಉತ್ಸಾಹದಿಂದ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನ ನೀವೆಲ್ಲ ಸಂಘಟನೆ ಮಾಡಿದವರಾಗಿದ್ದೀರಿ. ಪರೋಕ್ಷವಾಗಿ ಅಪರೋಕ್ಷವಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ನಿಮ್ಮೆಲ್ಲರಿಗೂ ಕೂಡ jagadguru ಪಂಚಾಚಾರ್ಯರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು, ಇಲ್ಲೇ ನಿವಾಸಗೊಂಡಿರುವಂತಹ ಬಸವೇಶ್ವರ ಮತ್ತು ಮಲ್ಲಿಕಾರ್ಜುನರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಳನ್ನ ಕರುಣಿಸಿ ಕಾಪಾಡ್ಲಿ ಹಾಗೆ ಅಂತ ತಿಳ್ಕೊಂಡು ಹಾರೈಸಿ, ನಿಡೋಣಿಯೊಳಗೆ ದ್ರಾಕ್ಷಿ ಇನ್ನೂ ಚೆನ್ನಾಗಿ ಬೆಳೀಲಿ, ನೀವು ಬೆಳೆದಿರೋ ದ್ರಾಕ್ಷಿಗೆ ಚಲೋ ಬೆಲೆ ಬರಲಿ, ಹೆಚ್ಚು ಶ್ರೀಮಂತರಾಗಿ ಸುಖದಿಂದ, ಸಮೃದ್ಧಿಯಿಂದ, ಧರ್ಮದಿಂದ ಈ ನಾಡು ಬೆಳವಣಿಗೆ ಆಗಲಿ ಹಾಗೆ ಅಂತ ತಿಳ್ಕೊಂಡು ಹೃತ್ಪೂರ್ವಕವಾಗಿ ಹಾರೈಸಿ ಈ ಕಾರ್ಯಕ್ರಮಕ್ಕ ನಮ್ಮ ಮಸೂತಿಯ ಶ್ರೀಗಳವರು ಅನೇಕ ದಿವಸಗಳಿಂದ ಬಂದು ಉತ್ತಮ ಮಾರ್ಗದರ್ಶನವನ್ನು ನೀಡಿ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದು ಕೊಟ್ಟಿದ್ದಾರೆ, ಯಶಸ್ವಿಗೊಳಿಸಲಿಕ್ಕೆ ಶ್ರಮಿಸಿದವರಾಗಿದ್ದಾರೆ. ಜೊತೆಗೆ ನಮ್ಮ ನಿಡೋಣಿಯ ವಿರಕ್ತ ಮಠದ ಶ್ರೀ ಚನ್ನವೀರ ಸ್ವಾಮಿಗಳವರು ಕೂಡ ಬಹಳಷ್ಟು ಪ್ರೀತಿಯಿಂದ ನಾವು ಬರೋದನ್ನ ತಿಳ್ಕೊಂಡು ಆಪ್ಯಾಯಮಾನವಾಗಿ ಅವರ ಶ್ರೀಮಠಕ್ಕೆ ಇವತ್ತು ಬರಮಾಡಿಕೊಳ್ತಾ ಇದ್ದಾರೆ. ವಸ್ತುತಃ ಹೇಳಬೇಕು ಅಂದ್ರ ವಿರಕ್ತ ಮಠ, ಪಂಚಪೀಠದ ಮಠಗಳು ಅನ್ನುವಂಥವು ನಾವು ಮಾಡಿಕೊಂಡಿರುವಂತ ಭೇದಗಳು. ಆದ್ರೆ ಸಮಾಜ ಒಂದೇ, ಧರ್ಮ ಒಂದೇ, ಗುರು ಪರಂಪರೆಗಳು ಮಾತ್ರ ಎರಡದಾವ. ಎರಡದಾವ ಅಂದ್ರೂ ಕೂಡ ಹೆಂಗ ಕಣ್ಣು ಎರಡಿದ್ರು ಕೂಡ ನೋಡುವ ದೃಷ್ಟಿ ಒಂದೇ ಇರ್ತದನೋ ಹಂಗ ಪರಂಪರೆ ಎರಡಿದ್ರು ಕೂಡ ಸಮಾಜೋದ್ಧಾರವೇ ಅನ್ನುವಂಥದ್ದು ಎರಡೂ ಪರಂಪರೆಯ ಮುಖ್ಯ ಗುರಿ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲ ಅರ್ಥೈಸ್ಕೊಂಡು ಈ ವೇದಿಕೆಯಲ್ಲಿ ಅವರು ಕೂಡ ಪಾಲ್ಗೊಂಡವರಾಗಿದ್ದಾರೆ. ಈ ಕಾರ್ಯಕ್ರಮದ ನಂತರ ನೇರವಾಗಿ ಜಗದ್ಗುರುಗಳು ಅವ್ರ ಮಠಕ್ಕನ ಹೋಗಿ ಅಲ್ಲೇ ಪೂಜೆ ಪ್ರಸಾದ ಮಾಡಿಕೊಂಡು ನಮ್ಮಲ್ಲಿ ಯಾವ ಭೇದ ಭಾವ ಇಲ್ಲ ಅನ್ನುವಂಥದ್ದನ್ನ ಸಮಾಜಕ್ಕೆ ತೋರಿಸುವಂತಹ, ಸಂದೇಶ ಕೊಡುವಂತಹ ಒಂದು ಅದ್ಭುತ ಕಾರ್ಯವೂ ಕೂಡ ಈ ನಿಡೋಣಿಯ ಮೂಲಕ ಆಗಿದೆ ಅನ್ನುವಂಥದ್ದನ್ನ ಇಲ್ಲಿ ವ್ಯಕ್ತ ಮಾಡ್ತಾರೆ. ಇದು ನಿಜವಾಗಲೂ ಭಕ್ತರನ್ನ ಭವಸಾಗರದಿಂದ ಪಾರು ಮಾಡುವಂತಹ ಒಂದು ವಿಶೇಷವಾದ ಡೋಣಿ ಅದು ಈ ನಿಡೋಣಿ ಅನ್ನುವಂಥದ್ದನ್ನ ಮತ್ತೊಮ್ಮೆ ಇಲ್ಲಿ ಹೇಳ್ತಾ, ಬಹಳ ಕಡೆಗೆ ನಾಡೋಣಿ ನಾಡೋಣಿ ಅನ್ನೋರದಾರ, ನಾನ ಎಲ್ಲ ಎಲ್ಲ ನಾನೇ ಮಾಡವ ಅಂತ ಹೇಳಿ. ಆದ್ರೆ ನೀವು ಮಾತ್ರ ವಾರದಾಗ ಎಲ್ಲಾ ವಾರಗಳಲ್ಲೂ ಒಂದೊಂದು ಗುಡಿಯಲ್ಲಿ ಅನ್ನದಾಸೋಹ ಮಾಡೋದು, ಅಮಾವಾಸ್ಯೆಗೆ ಹುಣ್ಣಿಗೆ ಒಂದೊಂದು ಮಠದಲ್ಲಿ ಮಾಡೋದು, ಇಂಥ ಸತ್ಸಂಗ ಮಾಡೋದು, ಇದನ್ನೆಲ್ಲವ ನೋಡಿದ್ರ ಇದು ನಾ ಡೋಣಿ ಅನ್ನೋರೆಲ್ಲ ನೀನ ಡೋಣಿಪ್ಪ ಅಂತ ತಿಳ್ಕೊಂಡು ಎಲ್ಲವನ್ನು ಭಗವಂತನ ಮೇಲೆ ಹಾಕಿ ನೀವು ಸರ್ವ ಸಮರ್ಪಣ ಮನೋಭಾವದಿಂದ ಇರೋಣದ್ರಿಂದ ನೀವು ವಾಸ ಮಾಡೋ ಈ ಊರಿಗೆ ನಿಡೋಣಿ ಅಂತ ಹೆಸರು ಬಂದಿರಬೇಕು ಅಂತ ನಾವಾದರೂ ಕೂಡ ಭಾವಿಸಿಕೊಂಡು ಎಲ್ಲರಿಗೂ ಸರ್ವಂಗನವನ್ನು ಬಯಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಇಲ್ಲಿಯವರೆಗೆ ಕೆರೆಹಳ್ಳ ಬಾವಿಗಳು ಮೈದೆಗೆದಡೆ ಗುಳ್ಳೆ ಗೊರಚೆ ಚಿಪ್ಪುಗಳ ಕಾಣಬಹುದು.